ಪ್ರಿಯ ವೀಕ್ಷಕರೇ, ಕಾಮೇನಹಳ್ಳಿ ಸಿಸ್ಟರ್ಸ್ ನಿಹಾರಿಕಾ ಮತ್ತು ನಿಸರ್ಗ ಅವರು ಕಾಮೇನಹಳ್ಳಿಯಲ್ಲಿ ಸಂಗೀತವನ್ನು ದೇವಸ್ಥಾನದಲ್ಲಿ ಹಾಡಿದರು. ಇದರ ಉದ್ದೇಶವೇನೆಂದರೆ ಹೇಳುತ್ತಿರುವುದು, ನಾವು ಶ್ರಮಪಟ್ಟರೆ ಅದಕ್ಕೆ ಪ್ರತಿಫಲ ಹೇಗೆ ಸಿಗುತ್ತದೆ ಎಂಬುದಾಗಿ ಇಲ್ಲಿ ತಿಳಿಸಲು ಇಚ್ಛೆಪಡುತ್ತೇನೆ. ಇಲ್ಲಿ ಕಾಣುವ ದಂಪತಿಗಳು ಸತ್ಯವತಿ ರಾಜಗೋಪಾಲ ಅಯ್ಯಂಗಾರ್, ಕಾಮೇನಹಳ್ಳಿ. ಕಾಮೇನಹಳ್ಳಿಯಲ್ಲಿ ನಿಸರ್ಗ ಮತ್ತು ನಿಹಾರಿಕಾ ಸಂಗೀತ ಕಾರ್ಯಕ್ರಮವನ್ನು ಹಾಡಿದಾಗ ಇವರು ಸಂಗೀತ ಪ್ರಿಯರು, ಆನಂದವಾಯಿತು. ಸಂಗೀತವನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಇವರಿಗೆ ಇನ್ನೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂಬುದಾಗಿ ಮತ್ತು ಸಂತೋಷಪೂರ್ವಕವಾಗಿ ಪ್ರೋತ್ಸಾಹ ಮಾಡುವುದಕ್ಕಾಗಿ 25,000 ರೂಪಾಯಿಗಳನ್ನು ಅವರು ಕೊಟ್ಟಂತಹ ಸನ್ನಿವೇಶವನ್ನು ನಾವು ನೋಡಿದ್ದೇವೆ. ಹಾಗೆ ನಿಮಗೆ ಎಲ್ಲಾದರೂ ಹೋದಾಗ ಸಂಗೀತವನ್ನು, ಮಕ್ಕಳ ಸಂಗೀತವನ್ನು ಆಲಿಸಿದಾಗ ಈ ಥರ ಈ ಮಾರ್ಗವಾಗಿ ಸಹಾಯ ಮಾಡಿ ಎಂದು ನಾನು ಕೇಳಿಕೊಳ್ಳುತ್ತೇನೆ.
ವಾರ್ಷಿಕೋತ್ಸವದ ಇಷ್ಟಕಾಮ್ಯ ಕೇಶವರ ಕಾಮೇನಹಳ್ಳಿಯ ಈ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಇವತ್ತಿನ ಪ್ರಾರಂಭದ ದಿನ ಪ್ರಾರಂಭೋತ್ಸವ ನಮ್ಮೆಲ್ಲರ ಇಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ಸಹೃದಯರ ಹೃನ್ಮನಗಳನ್ನು ಭಗವಂತನಲ್ಲಿ ಲೀನ ಮಾಡ್ತಕ್ಕಂತಹ ಒಂದು ಸಂದರ್ಭ ಜರುಗಿದೆ. ಈ ವೇದ ಆಗಿರ್ಬೋದು, ಪ್ರಬಂಧ ಆಗಿರ್ಬೋದು, ಸಾಹಿತ್ಯ, ಸಂಗೀತ, ಕಲೆ ಎಲ್ಲ ಕ್ಷೇತ್ರಗಳಲ್ಲಿ ವಿಶೇಷವಾದಂತಹ ಸಾಧನೆ ಮಾಡಬೇಕು ಅಂತಂದರೆ ಭಗವಂತನ ವಿಶೇಷವಾದ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ. ಇಲ್ಲಾಂದ್ರೆ ಎಲ್ರಿಗೂ ಆ ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ವಿಶೇಷವಾದಂಥ ಅನುಗ್ರಹ ಚಿಕ್ಕ ವಯಸ್ಸಲ್ಲಿ ಸಿಗಬೇಕು ಅಂದರೆ ಬಹಳಷ್ಟು ಪುಣ್ಯ ಮಾಡಿರಬೇಕು. ಹೆಚ್ಚು ಕಮ್ಮಿ ಅವರ ತಾಯಿ ತಂದೆ ಜೊತೆಗೆ ಅವರ ತಾತನವರ ಆ ಭಗವತ್ ಆರಾಧನೆಯ ಸೇವೆ ಎಲ್ಲವೂ ಕೂಡ ಅದರಲ್ಲಿ ಸೇರ್ಕೊಂಡಿದೆ. ಇನ್ನೂ ಒಂದು ಮಾತು ಏನಪ್ಪಾ ಅಂದ್ರೆ, ನಾವೆಲ್ಲ ಸಿಸ್ಟರ್ಸು ಬ್ರದರ್ಸ್ ಅಂತ ಕೇಳಿದೀವಿ. ಬಾಂಬೆ ಸಿಸ್ಟರ್ಸು, ಮಲ್ಲಾಡಿ ಬ್ರದರ್ಸ್, ತ್ರಿಚೂರ್ ಬ್ರದರ್ಸ್ ಅಂತೆಲ್ಲ ಹೆಸರನ್ನು ಕೇಳಿದೀವಿ. ಅದೇ ಸಾಲಿಗೆ ಇವರೂ ಕೂಡ ಮುಂದಿನ ದಿನಗಳಲ್ಲಿ ಸೇರಲಿ ಅಂತ ಹೇಳಿ ಕಾಮೇನಹಳ್ಳಿ ಸಿಸ್ಟರ್ಸ್ ಅಂತಾನೆ ಕರಿಬಹುದು. ಬಹಳ ಅದ್ಭುತವಾದಂತಹ ಸಂಗೀತ ಕಾರ್ಯಕ್ರಮ ಇವತ್ತಿನ ದಿನ ನಡೆದಿದೆ. ಅದು ಅಲ್ಲಿ ಎಲ್ರಿಗೂ ಅರ್ಥವಾಗಿದೆ, ಕಾಮೇನಹಳ್ಳಿಯವ್ರು ಬಿಟ್ಟು ಬೇರೆಯವರಲ್ಲ ಅಂತ ಹೇಳಿ. ಯಾಕೆಂದ್ರೆ ಇಲ್ಲಿ ಕೂತಿರ್ತಕ್ಕಂಥವ್ರ ಪರಿಚಯ ಅವರಿಬ್ಬರದು, ನಿಸರ್ಗ ಮತ್ತೆ ನಿಹಾರಿಕಾ ಕುಮಾರಿ ಇವರಿಬ್ಬರದು ಪರಿಚಯ ಸಾಮಾನ್ಯವಾಗಿ ಎಲ್ಲರದ್ದು ಇದ್ದೇ ಇದೆ. ಕಾಮೇನಹಳ್ಳಿ ಜಗನ್ಮಾಮ ಎಷ್ಟು ಫೇಮಸ್ಸು, ಅವರ ಮೊಮ್ಮಕ್ಕಳು ಮುಂದಿನ ದಿನಗಳಲ್ಲಿ ಅವರಿಗಿಂತ ಅವರ ಹೆಸರನ್ನ ಮೀರಿಸೋ ಲೆವೆಲ್ ಅಲ್ಲಿ ಪ್ರಸಿದ್ಧಿಯನ್ನ ಪಡೆಯುತ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಪೂರ್ಣಿಮಾ ಮತ್ತೆ ರಾಜೀವ್ ಅವರ ಮಕ್ಕಳು, ಯಲಹಂಕ ಜನಾರ್ದನ್ ಅವರ ಮೊಮ್ಮಕ್ಕಳಾದಂತಹ ನಿಸರ್ಗ ಮತ್ತು ಕುಮಾರಿ ನಿಹಾರಿಕಾ ಅವರಿಗೆ ಈ ಸಂಗೀತ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ಸಾಧನೆಯನ್ನ ಮಾಡೋದಕ್ಕೆ ಭಗವಂತ ವಿಶೇಷವಾದಂತಹ ಅನುಗ್ರಹವನ್ನ ಇದೇ ರೀತಿ ನೀಡ್ತಾ ಹೋಗ್ಲಿ, ಅವರ ಆಯಸ್ಸು ಆರೋಗ್ಯವನ್ನ ಇನ್ನಷ್ಟು ಹೆಚ್ಚಾಗಿ ನೀಡಲಿ ಅಂತ ಹೇಳಿ ಇಷ್ಟಕಾಮ್ಯ ಸೌಮ್ಯಕೇಶವ ಪರವಾಗಿ. ಇವತ್ತಿನ ಈ ಕಚೇರಿಯನ್ನ ಕೇಳಿ ಆನಂದ ಪಟ್ಟಂತಹ ರಾಜಗೋಪಾಲ್ ಅಯ್ಯಂಗಾರ್ ಅವರು 25,000 ರೂಪಾಯಿಗಳನ್ನ ಈ ಕಾರ್ಯಕ್ರಮಕ್ಕೋಸ್ಕರವಾಗಿ ನೀಡ್ತಾ ಇದ್ದಾರೆ. ಅವರಿಗೆ ಕಾಮೇನಹಳ್ಳಿಯ ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಭಕ್ತವೃಂದದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಇಲ್ಲಿ
ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ನಂದನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ರಾಮಕೃಷ್ಣರು ಮನೆಗೆ ಬಂದರು, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ. ರಾಮಕೃಷ್ಣರು ಮನೆಗೆ ಬಂದರು, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ. ಮಕರ ಕುಂಡಲ ನೀಲ ಮುತ್ತಿನ ಬಾವುಲಿಡುತ್ತಲೇ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೇ. ಮಕರ ಕುಂಡಲ ನೀಲ ಮುತ್ತಿನ ಬಾವುಲಿಡುತ್ತಲೇ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೇ. ಸುಕುಮಾರ ಸುಂದರವಾದ ಉಡುಗೆಯುಡುತ್ತಲೇ, ಸುಕುಮಾರ ಸುಂದರವಾದ ಉಡುಗೆಯುಡುತ್ತಲೇ, ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೇ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ. ಹೊಕ್ಕಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಉಂಗುಷ್ಟದಲ್ಲಿ ಗಂಗೆಯ ಪಡೆದನು. ಹೊಕ್ಕಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಉಂಗುಷ್ಟದಲ್ಲಿ ಗಂಗೆಯ ಪಡೆದನು. ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲನು, ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲನು, ಅಕ್ಕರೆಯಿಂದಲೇ ಮುಕುತಿ ಕೊಡುವ ರಂಗನಾಥನು. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ. ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ. ತಾನಿ ತಿಲ್ಲಾನ ದೀಂತ ದೀಂತ ದಿರನಾದಿರ್ದಾನಿ ತೊಂದಿರ್ದಾನಿ ದೀ ತನ ದೀನ ದೀಂತ ತೋಂ ತನನ ತೋಂ ತನ ಜಣುತ ದೀಂತ ತಿಲ್ಲಾನ ದಿರ್ದಾನಿ ತಿಲ್ಲಾನ ದೀಂತ ದೀಂತ ದಿರನಾದಿರ್ದಾನಿ ತೊಂದಿರ್ದಾನಿ ದೀ ತನ ದೀಂತ. ತಾ ಕಿಡತಕ ದೀ ಕಿಡತಕ ತೋಂ ತನೋ ತನ ದಿರನ ತಾ ಕಿಡತಕ ದೀ ಕಿಡತಕ ತೋಂ ತನೋ ತನ ದಿರನ ದಿತ್ತಿಲ್ಲಾನ ದಿರನ ದಿರನ ತಾ ಕಿಡತಕ ದೀ ಕಿಡತಕ ತೋಂ ತನೋ ತನ ದಿರನ ದಿತ್ತಿಲ್ಲಾನ ದಿರನ ದಿರನ ತಕ ಜಡ ಜಡ ತಕ ದಿಮಿಗೆಣ ಗಿಡ ದಿಮಿ ದಿತ್ತಿಲ್ಲಾನ ಪಪ ಸಾರ ದಿತ್ತಿಲ್ಲಾನ ಪಮರಿ ತಜಣ ಸ ಸ ಜಣ ತಮ ಮಮ ತಕಿಡ ತದಿಮಿ ದಿಮಿ ತಕಿಡ ದೀಂ ತದೀಂ ತದಿರ ನಾದಿರ್ದಾನಿ ತೊಂದಿರ್ದಾನಿ ದೀ ತನ ದೀಂ ತ. ಪರಮ ಪುರುಷ ಶ್ರೀ ವಾಸುದೇವ ನೀರಜಾಕ್ಷ.
ಪರಿಪಾಹಿ ಮಾಂ ಪರಮ ಪುರುಷ ಶ್ರೀ ವಾಸುದೇವ ನೀರಜಾಕ್ಷ ಪರಿಪಾಹಿ ಮಾಂ. ಪಾರಮ నన్ను బ్రోవనీకు భవాతి తారక భುವన రక్షక. పారమ నన్ను బ్రోవనీకు భవాತಿ ತಾರಕ ಭುವನ ರಕ್ಷಕ. ತಾಕಿಡತಕ ನೀ ಕಿಡತಕ ತೋಂ ತನೋಂ ತನದಿರನ ತಾಕಿಡತಕ ನೀ ಕಿಡತಕ ತೋಂ ತನೋ ತನದಿರನ ದಿತ್ತಿಲ್ಲಾನ ದಿರನ ದಿರನ ತಾಕಿಡತಕ ನೀ ಕಿಡತಕ ತೋಂ ತನೋಂ ತನದಿರನ ದಿತ್ತಿಲ್ಲಾನ ದಿರನ ದಿರನ ತಕಜಡು ಜಡು ತಕ ದಿಮಿ ಕಿಡ ಕಿಡ ದಿಮಿ ದಿತ್ತಿಲ್ಲಾನ ಮಮ ಸಾ ದಿತ್ತಿಲ್ಲಾನ ಮಮರಿ ತಜಡು ಸ ಸ ಸ ಜಡು ತಮ ಮಮ ತಕಿಡ ತದಿಮಿ ದಿಮಿ ತಕಿಡ ತದೀಂ ತದೀಂ ತದಿರ ನಾದ ತಾನಿ ತೊಂದ ತಾನಿ ತನದೀಂ ತಾಂ ತನದೀ ತನದೀಂ ತಾಂ ತನದೀ ತನದೀಂ. ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಣಿಕಮಂಗಳಂ. ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಣಿಕಮಂಗಳಂ. ಕೋಸಲೇಶಾಯ ಮಂದಹಾಸದಾಸಪೋಷಣಾಯ ವಾಸವಾದಿ ವಿನುತ ಸರ್ವರಾಯ ಮಂಗಳಂ. ಕೋಸಲೇಶಾಯ ಮಂದಹಾಸದಾಸಪೋಷಣಾಯ ವಾಸವಾದಿ ವಿನುತ ಸರ್ವರಾಯ ಮಂಗಳಂ. ಚಾರು ಕುಂಕುಮೋಪೇತ ಚಂದನಾದಿ ಚರ್ಚಿತಾಯ ಹಾರಕಟಕ ಶೋಭಿತಾಯ ಭೂರಿ ಮಂಗಳಂ. ಚಾರು ಕುಂಕುಮೋಪೇತ ಚಂದನಾದಿ ಚರ್ಚಿತಾಯ ಹಾರಕಟಕ ಶೋಭಿತಾಯ ಭೂರಿ ಮಂಗಳಂ. ಲಲಿತರತ್ನಕುಂಡಲಾಯ ತುಳಸೀ ವನಮಾಲಿಕಾಯ ಜಲದ ಸದೃಶದೇಹಾಯ ಚಾರು ಮಂಗಳಂ. ಲಲಿತರತ್ನಕುಂಡಲಾಯ ತುಳಸೀ ವನಮಾಲಿಕಾಯ ಜಲದ ಸದೃಶದೇಹಾಯ ಚಾರು ಮಂಗಳಂ. ದೇವಕೀ ಸುಪುತ್ರಾಯ ದೇವದೇವೋತ್ತಮಾಯ ಭಾವಜ ಗುರುವರಾಯ ಭವ್ಯಮಂಗಳಂ. ದೇವಕೀ ಸುಪುತ್ರಾಯ ದೇವದೇವೋತ್ತಮಾಯ ಭಾವಜ ಗುರುವರಾಯ ಭವ್ಯಮಂಗಳಂ. ಪುಂಡರೀಕಾಕ್ಷಾಯ ಪೂರ್ಣಚಂದ್ರವದನಾಯ ಅಂಡಜ ವಾಹನಾಯ ಅತುಲಮಂಗಳಂ. ಪುಂಡರೀಕಾಕ್ಷಾಯ ಪೂರ್ಣಚಂದ್ರವದನಾಯ ಅಂಡಜ ವಾಹನಾಯ ಅತುಲಮಂಗಳಂ.
ವಿಮಲರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸುಮುಖ ಚಿತ್ತ ಕಾಮಿತಾಯ ಶುಭ್ರಮಂಗಳಂ. ವಿಮಲರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸುಮುಖ ಚಿತ್ತ ಕಾಮಿತಾಯ ಶುಭ್ರಮಂಗಳಂ. ರಾಮದಾಸಾಯ ಮೃದುಲ ಹೃದಯ ಕಮಲವಾಸಾಯ ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ. ರಾಮದಾಸಾಯ ಮೃದುಲ ಹೃದಯ ಕಮಲವಾಸಾಯ ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ. ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ. ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ.
ಗಳಲ್ಲಿ ಅವರಿಗಿಂತ ಅವರ ಹೆಸರನ್ನ ಮೀರಿಸೋ ಲೆವೆಲ್ ಅಲ್ಲಿ ಪ್ರಸಿದ್ಧಿಯನ್ನ ಪಡೆಯುತ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಪೂರ್ಣಿಮಾ ಮತ್ತೆ ರಾಜೀವ್ ಅವರ ಮಕ್ಕಳು, ಯಲಹಂಕ ಜನಾರ್ದನ್ ಅವರ ಮೊಮ್ಮಕ್ಕಳಾದಂತಹ ನಿಸರ್ಗ ಮತ್ತು ಕುಮಾರಿ ನಿಹಾರಿಕಾ ಅವರಿಗೆ ಈ ಸಂಗೀತ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ಸಾಧನೆಯನ್ನ ಮಾಡೋದಕ್ಕೆ ಭಗವಂತ ವಿಶೇಷವಾದಂತಹ ಅನುಗ್ರಹವನ್ನ ಇದೇ ರೀತಿ ನೀಡ್ತಾ ಹೋಗ್ಲಿ, ಅವರ ಆಯಸ್ಸು ಆರೋಗ್ಯವನ್ನ ಇನ್ನಷ್ಟು ಹೆಚ್ಚಾಗಿ ನೀಡಲಿ ಅಂತ ಹೇಳಿ ಇಷ್ಟಕಾಮ್ಯ ಸೌಮ್ಯಕೇಶವ ಪರವಾಗಿ ಮಾಡಿರ್ತಕ್ಕಂತಹ ನಿಸರ್ಗ ಮತ್ತು ನಿಹಾರಿಕಾ ಇವರು ಈ ಸ್ಟೇಜ್ಗೆ ಕುಳಿತು ಹಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಅವರ ಗುರುಗಳು. ಅವರ ಗುರುಗಳನ್ನ ನಾವು ಮರೆಯೋ ಹಾಗೆ ಇಲ್ಲ. ವಿದುಷಿ ಡಾಕ್ಟರ್ ವಿದುಷಿ ಶ್ಯಾಮಲಾ ಪ್ರಕಾಶ್ ಅವರ ಶಿಷ್ಯರು ಇವರೆಲ್ಲ. ಇವರಿಗೆ ಭಗವಂತ ಆರೋಗ್ಯ ಆಯಸ್ಸನ್ನು ನೀಡಲಿ ಅಂತ ಹೇಳ್ತಾ ಅವರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ. ಸಂಗೀತ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡಲಿ ಅಂತ ಹೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತೀನಿ. ಅದೇ ರೀತಿಯಲ್ಲಿ ಇವರಿಗೆ ಪಕ್ಕವಾದ್ಯದಲ್ಲಿ ಚಿಕ್ಕವರು ಅಂತ ನೋಡದೇನೆ ಸಂಗೀತದಲ್ಲಿ ಎಲ್ಲರೂ ಒಂದೇನೆ, ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಅವರ ಸಂಗೀತಕ್ಕೆ ಸಹಾಯವನ್ನು ನೀಡಿರ್ತಕ್ಕಂತಹ ಮೃದಂಗದಲ್ಲಿ, ಪಿಟೀಲಿನಲ್ಲಿ ವಿದ್ವಾನ್ ರಾಘವೇಂದ್ರರವರು ಪಕ್ಕವಾದ್ಯವನ್ನು ನುಡಿಸಿರ್ತಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿಯಲ್ಲಿ ಮೃದಂಗದಲ್ಲಿ ವಿದ್ವಾನ್ ಮಂಜುನಾಥ್ರವರು ಅವರಿಗೆ ಸಹಕಾರವನ್ನು ನೀಡಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ಗೌರವಪೂರ್ವಕವನ್ನು ಸಲ್ಲಿಸ್ತಾ ಇದ್ದೀವಿ.
ಪ್ರಿಯ ವೀಕ್ಷಕರೇ, ನಿಮಗೆ ಈ ಕಾರ್ಯಕ್ರಮ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು.